ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ದೀಪಾವಳಿಗೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಸೀರೆ ಉಡಿಸುವ ವಿಧಾನವನ್ನು ತಿಳಿಸಿ ಕೊಡುತ್ತೇನೆ. ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಸರಳವಾಗಿ ನೀವು ಮನೆಯಲ್ಲಿ ಸೀರೆಯನ್ನು ಲಕ್ಷ್ಮಿಗೆ ಉಡಿಸಿಕೊಳ್ಳಬಹುದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಗೆ ಸೀರೆಯನ್ನು ಉಡಿಸಿ ನೋಡಿ. ಹಾಗಾದರೆ ನೋಡೋಣವಾ ಇವಾಗ ಸೀರೆ ಉಡಿಸುವ ವಿಧಾನವನ್ನು. ಒಂದು ಬಿಂದಿಗೆಯನ್ನು ತೆಗೆದುಕೊಂಡು ಇದರಲ್ಲಿ ನೀರಿದೆ, ಅದರ ಮೇಲ್ಗಡೆ ಒಂದು ತಂಬಿಗೆಯನ್ನು ತೆಗೆದುಕೊಂಡು ಈ ಥರ ಕಟ್ಟಿಗೆಯನ್ನು ತೆಗೆದುಕೊಂಡು, ಕಟ್ಟಿಗೆ ಇಲ್ಲಾಂದರೆ ಸ್ಕೇಲ್ ನೀವು ಕೂಡ ಕಟ್ಟಿಕೋಬೋದು. ಈ ಥರ ಇದಕ್ಕೆ ಕಟ್ಟಿಗೆಯನ್ನು ಕಟ್ಟಿಕೊಳ್ಳಿ. ನಂತರ ಬಿಂದಿಗೆಗೆ ಮತ್ತು ತಂಬಿಗೆಗೆ ಸ್ವಲ್ಪ ಪ್ಯಾಚನ್ನು ಹಚ್ಚಿಕೊಳ್ಳಿ, ಅಂದರೆ ಸರಿದಾಡುವುದಿಲ್ಲ. ಹಾಗಾದರೆ ಸೀರೆ ಉಡಿಸುವ ವಿಧಾನವನ್ನು ಇವಾಗ ನೋಡೋಣ. ಸೀರೆಯನ್ನು ಉಚ್ಚಿಕೊಂಡು ಈ ಥರ ನೀರಿಗೆಯನ್ನು ಮಾಡಿಕೊಳ್ಳಿ. ಈ ಥರ ಕೊನೆಯವರೆಗೂ ನೀರಿಗೆಯನ್ನು ಮಾಡಿಕೊಳ್ಳಿ. ಈ ಥರ ನೀರಿಗೆಯನ್ನು ಮಾಡಿಕೊಂಡು ಕ್ಲಿಪ್ಪನ್ನು ಹಾಕಿಕೊಳ್ಳಿ. ನಂತರ ಇವಾಗ ಚೆನ್ನಾಗಿ ಜೋಡಿಸಿಕೊಳ್ಳೋಣ. ಈ ಥರ ನೀರಿಗೆಯನ್ನು ಚೆನ್ನಾಗಿ ಜೋಡಿಸಿಕೊಳ್ಳಿ, ಅಂದರೆ ಚೆನ್ನಾಗಿ ಕಾಣುತ್ತದೆ ಸೀರೆ. ನಂತರ ಹೀಗೆ ಕೊನೆಯಲ್ಲಿ ಕೂಡ ನೀರಿಗೆಗೆ ಪಿನ್ನವನ್ನು ಹಾಕಿಕೊಳ್ಳಿ. ನೋಡಿ, ಇವಾಗ ನೀರಿಗೆಯನ್ನು ಸರಿಯಾಗಿ ಚೆನ್ನಾಗಿ ಹೊಂದಿಸಿಕೊಂಡಿದ್ದೇನೆ. ಇದು ನೀರಿಗೆ ಕೆಡಬಾರ್ದಂತಂದು ನಾನಿಲ್ಲಿ ಕ್ಲಿಪ್ಪನ್ನು ಯೂಸ್ ಮಾಡ್ಕೊಂಡಿನಿ. ನೀವು ಇಲ್ಲಿ ಪಿನ್ನ ಕೂಡ ಯೂಸ್ ಮಾಡ್ಕೋಬೋದು. ಕ್ಲಿಪ್ ಯೂಸ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತದೆ. ಇವಾಗ ಇವಾಗ ಸೆರಗನ್ನು ರೆಡಿ ಮಾಡ್ಕೊಳ್ಳೋಣ. ಇದು ಸೆರಗು, ಇದನ್ನು ನೀರಿಗೆಯನ್ನು ಮಾಡಿಕೊಳ್ಳೋಣ. ಈ ಥರ ನೀರಿಗೆಯನ್ನು ಮಾಡಿಕೊಂಡು ಇದಕ್ಕೆ ಒಂದು ಇವಾಗ ಇದನ್ನು ಸರಿ ಮಾಡಿಕೊಳ್ಳಿ. ನೀವು ಎಷ್ಟು ನೀಟಾಗಿ ಮಾಡ್ಕೊತೀರೋ ಅಷ್ಟು ನೀಟಾಗಿ ಚೆನ್ನಾಗಿ ಸೆರಗು ಕೊಡುತ್ತದೆ. ಇದಕ್ಕೆ ನೀವು ಅಲೈನ್ ಮಾಡಿಕೊಂಡು ಇನ್ನೊಂದು ಪಿನ್ನವನ್ನು ಹಾಕಿಕೊಳ್ಳಿ. ಇವಾಗ ನೋಡಿ, ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇಷ್ಟು ಮಾಡಿಕೊಂಡ್ರೆ ಅರ್ಧ ಕೆಲಸ ಮುಗ್ದಂಗೆ. ಇವಾಗ ಕೊಡಕ್ಕೆ ಸೀರೆಯನ್ನು ಉಡಿಸೋಣ. ಈ ಥರ ನೀರಿಗೆಯನ್ನು ಎರಡು ಪೋಡಾಗಿ ಮಾಡಿಕೊಂಡು ಇದಕ್ಕೆ ಒಂದು ದಾರವನ್ನು ಕಟ್ಟಿಕೊಳ್ಳಿ.
ಈ ಥರ ಕಟ್ಟಿಕೊಳ್ಳಿ. ಕಟ್ಟಿಕೊಂಡ ನಂತರ ಇದನ್ನು ಬಿಂದಿಗೆಗೆ ಕಟ್ಟೋಣ. ಈ ಥರ ಬಿಂದಿಗೆಗೆ ಸೀರೆಯನ್ನು ಕಟ್ಟಿಕೊಂಡು ನೀರಿಗೆಯನ್ನು ಸರಿಯಾಗಿ ಹೊಂದಿಸಿಕೊಳ್ಳಿ. ನಾನು ನೋಡಿ ಹೀಗೆ ನೀರಿಗೆಯನ್ನು ಚೆನ್ನಾಗಿ ಸರಿ ಮಾಡ್ತಾ ಇದ್ದೀನಿ. ನೀವು ಕೂಡ ಈ ಥರ ನೀರಿಗೆಯನ್ನು ಮಾಡಿಕೊಂಡು ಚೆನ್ನಾಗಿ ಒಂದೊಂದಾಗಿ ಹೊಂದಿಸಿಕೊಳ್ಳುತ್ತಾ ಹೋಗಿ. ಈ ಥರ ಮಾಡಿಕೊಂಡ ನಂತರ ಸೆರಗನ್ನು ರೆಡಿ ಮಾಡಿಕೊಳ್ಳೋಣ. ಈ ಥರ ಸೆರಗನ್ನು ಹಾಕಿಕೊಂಡು ಒಂದು ನಡಕಟ್ಟನ್ನು ಕಟ್ಟಿಕೊಳ್ಳಿ. ನೋಡಿ, ಇದು ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಲಕ್ಷ್ಮಿಗೆ ಸೀರೆಯನ್ನು ಉಡಿಸ್ಕೋಬಹುದು. ಇದು ಇಷ್ಟ ಆಗಿದ್ರೆ ನೀವು ಕೂಡ ನಿಮ್ಮನೆಯಲ್ಲಿ ಲಕ್ಷ್ಮಿಗೆ ಸೀರೆ ಉಡಿಸಿ ಟ್ರೈ ಮಾಡಿ ನೋಡಿ. ಲಕ್ಷ್ಮಿಗೆ ಸೀರೆ ಉಡಿಸಿದ್ದು ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.